ನಾಮವನ್ನ ಮುಂದೆ ಸುಂದರವಾದ ಚಿಂತನೆಯನ್ನ ನಾಲ್ಕನೆಯ ಪದ್ಯದಲ್ಲಿ ಕಾಣುತ್ತೆ. ಅಮಂದ ಗುಣ ಸಾರೋಪಿ ಮಂದಹಾಸೇನ ವೀಕ್ಷಿತ ನಿತ್ಯಮಿಂದಿರಯಾನಂದ ಸಾಂದ್ರೋ ನೌಮಿತಂ ಹರಿಂ. ಅಮಂದ ಗುಣಸಾರೋಪಿ, ಗುಣಗಳು ಅಮಂದ, ಮಂದ ಅಂದ್ರೆ ಸ್ವಲ್ಪ ಅಂತ ಅಥವಾ ಕಡಿಮೆ ಪ್ರಮಾಣದ್ದು ಅಂತ. ಅಮಂದ ಅಂದ್ರೆ ಪ್ರಮಾಣವನ್ನ ನಾವು ಲೆಕ್ಕ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವ ಹಾಗೆ ತುಂಬಾ ಅಂತ ಅರ್ಥ. ಅಮಂದ ತುಂಬಾ ಗುಣಸಾರೋಪಿ, ಅಮಂದ ಗುಣಸಾರೋಪಿ ಮಂದಹಾಸೇನ ವೀಕ್ಷಿತ. ಈ ಶಬ್ದವನ್ನ ಆಟ ಆಡಿಸ್ತಾರೆ ಆಚಾರ್ಯರು. ಅಮಂದ ಅಂದ್ರೆ ನಮಗೆ ಚುರುಕು ಅಥವಾ ಜಾಸ್ತಿ ಅನ್ನುವ ಅರ್ಥದಲ್ಲಿ ಚುರುಕಾದ ಗುಣಗಳು, ಜಾಸ್ತಿ ಆದ ಗುಣಗಳು. ಆದ್ರೆ ಎಷ್ಟು ಗುಣ ಜಾಸ್ತಿ ಇದ್ರೂ ಕೂಡ ನಗುವುದು ಕೆಲವೊಮ್ಮೆ ಈ ಜಾಸ್ತಿ ಇದ್ದಾಗ ಅಟ್ಟಹಾಸ ಬಂದ್ಬಿಡುತ್ತೆ. ದುಡ್ಡು ಜಾಸ್ತಿ ಆದಾಗ ಅಹಂಕಾರದಿಂದ ಎಲ್ಲದಕ್ಕೂ ಜೋರ್ ಜೋರ್ ನಗುದು ಅಥವಾ ಎಲ್ಲವನ್ನು ದೊಡ್ಡ ದೊಡ್ಡ ಬಾಯಿಯಿಂದ ಅದನ್ನ ನಿರಾಕರಿಸುವುದು ಇತ್ಯಾದಿ ಅಹಂಕಾರದ ಸ್ವರೂಪ ಕಾಣುತ್ತೆ. ಆದ್ರೆ ಭಗವಂತ ಗುಣಗಳ ರಾಶಿಯಿಂದ ಕೂಡಿದ್ರೂ ಕೂಡ ಮಂದಹಾಸೇನ ವೀಕ್ಷಿತ, ನಗೆಯ ಮುಖ ಅತ್ಯಂತ ಸಹಜವಾಗಿ ಮೆಲ್ಲನೆಯ ನಗೆಯನ್ನ ತೋರಿಸುತ್ತೆ. ಮಂದಹಾಸೇನ ವೀಕ್ಷಿತ ನಿತ್ಯಮಿಂದಿರಯ ಆನಂದ ಸಾಂದ್ರೋಯೌ ನೌಮಿ ತಂ ಹರಿಂ. ನಿತ್ಯಂ ಇಂದಿರಯ, ಯಾವಾಗಲೂ ತನ್ನ ಚೆಲುನೋಟದಿಂದ ಇಂದಿರೆಯನ್ನ ಜೊತೆಗಿಟ್ಟುಕೊಂಡಿದ್ದಾನೆ. ಆ ಕಣ್ಣಿನಿಂದ, ಮಂದಹಾಸದಿಂದ ಕೂಡಿದ ಕಣ್ಣಿನಿಂದ ನಗುವುದು ಅನ್ನೋದು ಬಹಳ ವಿಶಿಷ್ಟವಾದದ್ದೊಂದು. ಕಣ್ಣಲ್ಲೇ ನಗು ಅಂತ ಒಂದಿದೆ, ಅದು ದೇವರ ಒಂದು ವಿಶಿಷ್ಟವಾದ ಗುಣ. ಅದನ್ನ ಹಾಗೆ ಉಪಾಸನೆ ಮಾಡಿದವರಲ್ಲೂ ಅಥವಾ ಕೆಲವೊಮ್ಮೆ ಅಂಥದ್ದೊಂದು ಲಕ್ಷಣ ನಾವು ಹಿರಿಯರಲ್ಲಿ ಕಾಣ್ತೇವೆ. ಅವ್ರು ಕಣ್ಣಲ್ಲೇ ನಗ್ತಾರೆ, ಕಣ್ಣಲ್ಲೇ ಮಾತಾಡ್ತಾರೆ. ನಕ್ಕಿದ್ದೇ ಗೊತ್ತಾಗುದಿಲ್ಲ ಬೇರೆಯವರಿಗೆ, ಕಣ್ಣು ಮಾತ್ರ ನಗುತ್ತೆ. ಭಗವಂತನದ್ದು ಕೂಡ ಕಣ್ಣು ಹಾಗೆ. ವೀಕ್ಷಿತ ಮಂದಹಾಸೇನ ವೀಕ್ಷಿತ, ನಗೆ ತುಂಬಿದ ಕಂಗಳಿಂದ ನಿತ್ಯಂ ನಿರಂತರ ಇಂದ್ರಿಯನ್ನು ನೋಡ್ತಾ ಇರ್ತಾನೆ. ಅಯ್ಯೋ ಅದೇ ಮೋರೆ ಏನ್ರಿ ನೋಡುದು, ಮತ್ತೆ ಮತ್ತೆ ಬೋರಾಗಿದೆ ಅಂತ ನಾವು ಮನುಷ್ಯರು ಆಡುವ ರೀತಿಯ ಸ್ವರೂಪದ್ದಲ್ಲ ಅವರ ನಡುವಿನ ಪ್ರೀತಿ. ಅವರ ನಡುವಿನ ಪ್ರೀತಿ ಕೇವಲ ಯಾವುದೋ ಒಂದು ಭೌತಿಕವಾದ ಸೌಖ್ಯದ ಹಿನ್ನೆಲೆಯಲ್ಲಿ ಬಂದದ್ದಲ್ಲ, ಅದು ಜೀವದ ಪ್ರೀತಿ ಅಥವಾ ಅಂತರಂಗದ ಪ್ರೀತಿ. ಹಾಗಾಗಿ ನಿತ್ಯಂ ಯಾವಾಗಲೂ ತನ್ನ ಮಡದಿಯಾದ ಇಂದಿರೆಯನ್ನ ತನ್ನ ನಗೆಮೊಗದಿಂದಲೇನೆ ಆಕೆಯನ್ನ ಸ್ವಾಗತಿಸ್ತಾನೆ, ಆಕೆಯ ಬದುಕಿಗೆ ನಿಲ್ತಾನೆ. ಅಂತಹ ಹರಿಯನ್ನು ನಾನು ನಮಿಸ್ತೇನೆ. ಒಂದು ಅಂತರಂಗದ ಬಾಂಧವ್ಯವನ್ನು ಗಟ್ಟಿಗೊಳಿಸುವ ಬಯಕೆ ಇದ್ದಾಗ ಈ ಪ್ರಾರ್ಥನೆ ಅತ್ಯಂತ ಹಿತವಾದದ್ದು.
ಈ ಪ್ರಾರ್ಥನೆಯ ಹಿನ್ನೆಲೆಯಲ್ಲಿ ಇರುವಂಥದ್ದು ಒಂದು ಅನ್ಯೋನ್ಯ ದಾಂಪತ್ಯದ ಸೌಖ್ಯ. ಹೀಗೆ ಚಿಂತನೆ ಮಾಡಿದರೆ ನಮ್ಮಲ್ಲೂ ಕೂಡ ಎರಡು ಅಂಶ, ಒಂದು ಮಾತಿಗೂ ಮನಸ್ಸಿಗೂ ಅನ್ಯೋನ್ಯವಾದ ದಾಂಪತ್ಯ, ಎರಡನೇದು ಸಹಜವಾದ ಲೋಕದ ದಾಂಪತ್ಯ. ಅವರವರು ಸುಖವಾಗಿರ್ಬೇಕು ಅಂತ ಬಯಸುವವರಾದ್ರೆ ಈ ಪದ್ಯವನ್ನು ಒಂದು ಸುಮಾರು ಸರ್ತಿ ಹೇಳ್ಕೊಂಡ್ರೆ ಮನಸ್ಸಿನಲ್ಲಿ ಏನಾದ್ರೂ ವೈರುಧ್ಯಗಳಿದ್ರೂ ಕೂಡ, ವೈಷಮ್ಯಗಳು ವೈಮನಸ್ಯಗಳು ತುಂಬಿದ್ರೂ ಕೂಡ ಹೊರಟು ಹೋಗುತ್ತೆ ಈ ಆಲೋಚನೆಗಳು. ಮತ್ತೆ ಮುಖ್ಯವಾಗಿ ನಮಗೆ ಬೇಕಾದದ್ದು ಶಬ್ದ ಮತ್ತು ಅರ್ಥಗಳ ದಾಂಪತ್ಯವನ್ನ ಒಂದಕ್ಕೊಂದು ಹೊಂದಿಕೊಳ್ಳುವ ಹಾಗೆ, ನಾವು ಕೇಳಿಸ್ಕೊಳ್ಳೋದೊಂದು ಅರ್ಥ ಮಾಡ್ಕೊಳ್ಳೋದು ಮತ್ತೊಂದು ಅನ್ನುವ ದೋಷ ನಮ್ಮಲ್ಲಿ ಕಾಡ್ತಾ ಇದೆ ಅಂದ್ರೆ ಈ ಪದ್ಯವನ್ನು ಚಿಂತನೆ ಮಾಡಿದರೆ ನಮಗೆ ಅಲ್ಲೇನಿದೆಯೋ ಅದನ್ನೇ ಅರ್ಥೈಸಿಕೊಳ್ಳುವ ಶಕ್ತಿ ಬರುವುದಕ್ಕೆ ಈ ಪದ್ಯದ ಸಾಲು ತುಂಬಾ ಉಪಕಾರಕ. ಆದ್ರಿಂದ ಅಮಂದ ಗುಣ ಸಾರೋಪಿ ಮಂದಹಾಸೇನ ವೀಕ್ಷಿತ ನಿತ್ಯಮಿಂದಿರಯಾನಂದ ಸಾಂದ್ರೋ ಯೋ ನೌಮಿ ತಂ ಹರಿಂ. ಹರಿ ಅನ್ನುವ ಶಬ್ದ ಅದು ದೋಷವನ್ನು ಪರಿಹರಿಸುವಂಥದ್ದು, ನಮ್ಮೆಡೆಗೆ ಅನುಗ್ರಹದ ಧಾರೆಯನ್ನ ಹರಿಯುವಂತೆ ಮಾಡುವಂಥದ್ದು. ಆನಂದ ಸಾಂದ್ರ, ಆನಂದದ ಸಾಂದ್ರ, ಸಾಂದ್ರ ಅಂದ್ರೆ ತುಂಬಿಕೊಂಡಿದ್ದು ಅಂತ, ಸಾಂದ್ರ ಅಂದ್ರೆ ರಾಶಿ ಅಂತ ಅರ್ಥ. ಆನಂದದ ರಾಶಿಯಾಗಿ ಕಾಣಿಸುವವನು ಭಗವಂತ. ಹೀಗಿದ್ದಾಗಲೂ ಇನ್ನೊಬ್ಬರ ಬಗ್ಗೆಯೂ ಕಾಳಜಿ ವಹಿಸುವ ದೊಡ್ಡತನ ಅದು ಭಗವಂತನಲ್ಲಿ ಇದೆ. ಆದ್ರಿಂದಾಗಿ ಅಂಥವನನ್ನ ತಂ ಹರಿಂ ನೌಮಿ. ಯಹ ಆನಂದ ಸಾಂದ್ರಃ, ಯಾರು ಆನಂದದ ತುಂಬಿದ ಕಡಲೋ ಅಂಥವನನ್ನ, ಅಂತ ಹರಿಯನ್ನು ನಾನು ನಮಿಸ್ತೇನೆ. ಇದನ್ನೇ ಕನ್ನಡದ ಪದ್ಯದಲ್ಲಿ ಗೋವಿಂದಾಚಾರ್ಯರ ಅನುವಾದದ ನೆಲೆಯಲ್ಲಿ ನೋಡಿದರೆ, ಎಲ್ಲ ಗುಣಗಳ ತುಂಬು ನೆಲೆಯುತಾನಾದರೂ, ಎಲ್ಲ ಗುಣಗಳ ತುಂಬು ನೆಲೆಯುತಾನಾದರೂ ಸಂತತವು ಇಂದಿರೆಯ ಅರೆಬಿರಿದ ನಗೆ ಮುಗುಳಿ ನೊಡವೆರಸಿ ಬರುವಂತ ಚಲುನೋಟದಾಟಕ್ಕೆ ಸಂತಸದಿ ನಲಿವಂತ ಹರಿಗೆ ನಮನಂ. ಚಲುನೋಟದಾಟ, ನೋಟವೇ ಒಂದು ಆಟ. ಈ ಅನುವಾದ ಇನ್ನೂ ಸೊಗಸಾಗಿ ಭಾವವನ್ನು ತೆರೆದಿಡುತ್ತೆ ಆ ಶಬ್ದದಲ್ಲಿ ಏನಿತ್ತೋ ಅದನ್ನ. ಎಲ್ಲ ಗುಣಗಳ ತುಂಬು ನೆಲೆಯು, ಎಲ್ಲ ಗುಣಗಳು ತುಂಬಿಕೊಂಡಿದೆ ಅವನಲ್ಲಿ. ತಾನಾದರೂ ಸಂತತವು ಇಂದಿರೆಯ, ಸಂತತವು ನಿರಂತರ, ಇಂದಿರೆಯ ಆ ಲಕ್ಷ್ಮಿಯ ಅರೆಬಿರಿದ ನಗೆಮುಗುಳಿ.
ಅದು ಪೂರ್ತಿ ಮಂದಹಾಸ. ಮಂದಹಾಸ ಅಂದ್ರೆ ತುಟಿ ಬಿರಿಬೇಕು, ಹಲ್ಲು ಪೂರ್ತಿ ಕಾಣಬಾರ್ದು. ಅಂತಹ ನಗೆ ಮುಗಿಳಿನೊಡವೆರಸಿ, ಆ ನಗೆಯ ಜೊತೆಗೆ ಸೇರಿಕೊಂಡು, ನಗೆಯ ಜೊತೆಗೆ ಕಣ್ಣಿನಲ್ಲಿ ಒಂದು ಪ್ರೀತಿಯ ನೋಟವು ಆಟದ ರೀತಿಯಲ್ಲಿ ಏನು ಬರುತ್ತೆ, ನೊಡವೆರಸಿ ಅದರ ಜೊತೆ ಸೇರಿಸಿ, ನಗೆ ಮುಗುಳಿನ ಜೊತೆಗೆ ಸೇರಿಸಿ ಹೊರಬರುವಂತಹ ಚಲುನೋಟದ ಆಟಕ್ಕೆ ಸಂತಸತಿ ನಲಿವಂತ, ಅದನ್ನ ಸಂತೋಷದಿಂದ ಅವಳು ತನ್ನನ್ನು ನೋಡಿ, ಅಂದ್ರೆ ಅವನು ನೋಡಿದ್ರೆ ತಾನೇ ಅವಳು ಆ ಪ್ರತಿಯಾಗಿ ನೋಡ್ಲಿಕ್ಕೆ ಸಾಧ್ಯ. ಒಬ್ಬ ಗುಮ್ಮಿದ್ದು ಮತ್ತೊಬ್ಬ ಮುಗುಮ್ಮಾದ್ರೆ ಎರಡು ಡುಮ್ ಡುಮ್ ಆಗುತ್ತೆ, ಯಾವುದು ಉಪಯೋಗ ಇಲ್ಲ. ಆದ್ರಿಂದ ಭಗವಂತನ ನಗೆಗೆ ಪ್ರತಿ ನಗೆಯನ್ನ ಕಣ್ಣಲ್ಲೇ ಸೂಸುವ ಆಕೆಯ ಆ ನೋಟದ ಆಟ, ಇಬ್ರೂ ಸೇರಿದ್ರೆ ಮಾತ್ರ ಆಟ. ಬರೀ ಒಬ್ರೇ ಚಂಡ ಆಗ್ತಾ ಇದ್ರೆ, ಒಬ್ಬ ಸುಮ್ಮನೆ ಗೋಡೆ ತರ ನಿಂತಿದ್ರೆ ಎಷ್ಟೊತ್ತು ಆಡ್ಬೋದು? ಹಾಗೆ ಇಂಟ್ರೆಸ್ಟೇ ಬರಲ್ಲ, ಹೊರಟು ಹೋಗುತ್ತೆ. ಆದ್ರೆ ಇಬ್ಬರ ಕಣ್ಣಿನಲ್ಲೂ ಪರಸ್ಪರ ಆ ಬೆರೆಯುವ ಸ್ವಭಾವದ ಆಟಕ್ಕೆ ಹರಿ ಚೆನ್ನಾಗಿ ಸಂತಸದಿ ನಲಿವಂತ, ಆನಂದ ಸಾಂದ್ರನಾಗಿ ಅದನ್ನ ಎಂಜಾಯ್ ಮಾಡ್ತಿದ್ದಾನೆ. ಅವಳ ಆ ಕಣ್ಣ ನೋಟದಲ್ಲಿರುವ ಆ ಪ್ರೀತಿಯನ್ನ, ಕಾಳಜಿಯನ್ನ, ಅವಳ ಸಂತೋಷವನ್ನ ತಾನು ಕಂಡು ಸಂತೋಷ ಪಡುವಂತ ಹರಿಗೆ ನನ್ನ ನಮನಂ ಅಂತ ಈ ಪದ್ಯವನ್ನ ನಾವು ನೋಡಿದ ಹಾಗಾಯ್ತು. ಮುಂದೆ ಮತ್ತೆ ಪದ್ಯದಲ್ಲಿ ಆ ನಮಸ್ಕಾರದ ಮುಂದಿನ ವಿಷಯವನ್ನ ನಿರೂಪಣೆ ಮಾಡುತ್ತಾನೆ. ಇದು ಸ್ವಲ್ಪ ಅವನ ನೇರ ಗುಣದ ಬಗ್ಗೆ, ಇದು ಮೇಲ್ನೋಟದ ಒಂದು ವರ್ಣನೆ ಆಗುತ್ತೆ. ಇಲ್ಲೂ ಪದ ಪದಗಳಿಗೆ ತುಂಬಾ ವಿಸ್ತಾರವಾದ ಅನುಸಂಧಾನ ಮಾಡ್ಲಿಕ್ಕಾಗುತ್ತೆ. ಸಾರ ಅಂತಂದ್ರೆ ಅದರ ಒಳ ತಿರುಳು, ಗುಣಗಳೇ ಅವನ ತಿರುಳು, ಗುಣ ಬಿಟ್ಟು ಬೇರೆ ಇಲ್ಲ ಅವನಿಗೆ. ನಮ್ಮ ಹಾಗೆ ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶದ ಶರೀರ ಇಲ್ಲ. ಆದ್ರೆ ಶರೀರ ಇದೆ. ಈ ಶರೀರ ಇದೆ ಆದ್ರೆ ಶರೀರ ಇಲ್ಲ ಅನ್ನೋ ಈ ಮಾತು ಒಂಥರ ನಮ್ಮಲ್ಲಿ ಲೋಕದಲ್ಲಿ ತದ್ವಿರುದ್ಧ. ಶರೀರವೇ ಇಲ್ಲ ಅವನಿಗೆ. ಯಾಕೆ ಶರೀರವೇ ಇಲ್ಲ? ಶರೀರ ಅಂದ್ರೆ ಶ್ರೂ ಹಿಂಸಾಯ ಅಥವಾ ವಿಷರಣೆ. ಈ ಶ್ರೂ ಅಂದ್ರೆ ಶೃಣಾತಿ, ನಾಶ ಹೊಂದುತ್ತದೆ. ಯಾವುದು ನಾಶ ಹೊಂದುತ್ತದೋ ಅದು ಶರೀರ. ನಮ್ಗೆ ಶರೀರ ಸರಿ, ಯಾಕೆಂದ್ರೆ ನಮ್ಮ ಶರೀರ ನಾಶ ಹೊಂದುತ್ತೆ. ದೇವರಿಗೆ ಆ ಶರೀರ ಇಲ್ಲ, ಯಾಕೆಂದ್ರೆ ಅವನ ಶರೀರ ನಾಶ ಹೊಂದುವಂತದ್ದಲ್ಲ. ಮತ್ತೆ ಯಾಕೆ ಹೇಳ್ಬೇಕು ಅಂದ್ರೆ ರೂಢವಾದ ಅರ್ಥ. ಆದ್ರಿಂದಾಗಿ ನೀವು ಇಲ್ಲಿ ಗಮನಿಸಿದ್ರೆ ಅಂತ ಪದಗಳನ್ನೇ ಹಾಕುದು ಕಮ್ಮಿ.
ನೇರ ಆನಂದ ಸಾಂದ್ರ ಅಂತ ಹೇಳಿಬಿಟ್ರು, ಅಮಂದ ಗುಣ ಸಾರ ಅಂತ ಹೇಳಿಬಿಟ್ರು. ಅವನಿಗೆ ಶರೀರ ಅಂತ ಅನ್ನುವ ಶಬ್ದ ನಮ್ಗೆ ಅರ್ಥ ಆಗ್ಲಿಕ್ಕೋಸ್ಕರ ಹೇಳಬೇಕು ಬಿಟ್ರೆ ಶರೀರ ಶಬ್ದದ ಅರ್ಥ ಅವನಲ್ಲಿ ಕೂಡುದಿಲ್ಲ. ಶರೀರ ಅಂದ್ರೆ ಯಾವುದು ಅಂದ್ರೆ ಯಾವುದು ನಾಶ ಆಗುತ್ತೋ ಅದು ಶರೀರ. ಅವನ ಶರೀರ ನಾಶವೇ ಆಗದ್ದಾದ್ರಿಂದಾಗಿ ಅದು ನಿರಂತರ ನಿತ್ಯಂ. ಆ ಶರೀರ ಯಾವಾಗ್ಲೂ ಕೂಡ ಅಮಂದ ಗುಣಸಾರ, ಆ ಶರೀರ ಯಾವಾಗ್ಲೂ ಆನಂದ ಸಾಂದ್ರ, ಆ ಶರೀರದಲ್ಲಿ ಯಾವಾಗ್ಲೂ ಕಣ್ಣೋಟದಲ್ಲಿ ನಗೆ ಚಿಮುಕಿಸ್ತಾ ಇರುತ್ತೆ ಇಡೀ ಜಗತ್ತಿಗೆ ಬೇಕಾದ ಆನಂದವನ್ನು. ಅಂತಹ ಹರಿಗೆ ನನ್ನ ನಮನ. ನಮ್ಮ ಹಾಗಿನ ಶರೀರವಲ್ಲದ ವಿಶಿಷ್ಟವಾದ ಶರೀರದಿಂದ ಕೂಡಿದ ಭಗವಂತನ ಮುಖದಲ್ಲಿರುವ ನಗೆಗೆ ಕಾರಣವಾದ ಇಂದಿರೆಯ ನಗೆಯನ್ನು ತನ್ನ ನೋಟದ ಆಟದಿಂದಲೇ ಎತ್ತಿ ಹಿಡಿಯುವಂತಹ ಹರಿಗೆ ನನ್ನ ನಮಸ್ಕಾರ ಅಂತ ಈ ಪದ್ಯದಲ್ಲಿ ಹೇಳಿದರು. ಮತ್ತೆ ಮುಂದಿನ ಪದ್ಯದಲ್ಲಿ ಅವನ ಗುಣ ಸಾಮರ್ಥ್ಯವನ್ನ ಪರಿಚಯಿಸ್ತಾರೆ. ಏನು ಅಂತ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಂ.